ಅನಿತಾ, ಅಮ್ಮ ಬಟ್ಟೆ ಕೊಡು ಅಂತಲ್ಲ, ಯಾವಾಗ ಕೊಡ್ತೀಯಾ? ನನ್ನ ಹತ್ರ ಯಾವ ಚೆನ್ನಾಗಿರೋವಿಲ್ಲ ಕಣೆ, ಎಲ್ಲ ಫುಲ್ ಅರ್ಧೋಗಿದೆ. ಅದೇ ಬೇಕಾ? ಹ್ಞೂ ಕೊಡು, ನೋಡ್ತೀನಿ. ಅದನ್ನೇ ಕೊಡು, ಚೆನ್ನಾಗೈತೆ ನೋಡ್ತೀನಿ, ಕೊಡು. ಚೆನ್ನಾಗಿಲ್ಲ ಕಣೆ, ಅದು ಅರ್ಧೋಗಿದೆ. ಅದೇ ಬೇಕು ಅಂದ್ರೆ ಬೇಕಾದ್ರೆ ಕೊಡ್ತೀನಿ ನಾನು. ಹಾಕೊಳಕ್ ಬಟ್ಟೆ ಇಲ್ಲ ಅನಿತಾ, ಕೊಡು ಅನಿತಾ. ನನ್ಗೇನು ಬಿಡು, ಅದನ್ನೇ ಕೊಡ್ತೀನಿ. ಇರು, ಅಲ್ಲೇ ಇರು, ತರ್ತೀನಿ. ತಗೋ, ಇದೊಂದಿದೆ ನೋಡು, ಚೆನ್ನಾಗಿದ್ಯಾ? ಫುಲ್ ಅರ್ಧೋಗಿದೆ. ಇದನ್ನೇ ಹಾಕೋತೀಯಾ ಅಂದ್ರೆ ಹಾಕೋ, ನನ್ಗೇನು ಪರವಾಗಿಲ್ಲ ಬಿಡು, ಚೆನ್ನಾಗಿದೆ, ಇದನ್ನೇ ಹಾಕೋತೀನಿ. ಇದೊಂದಿದೆ ತಗೋ ತಗೋ, ಇದೊಂದಿದೆ ನೋಡು, ಇಷ್ಟೇ ಇರೋದು. ಇದೆಲ್ಲ ಫುಲ್ ಅರ್ಧೋಗಿದೆ ಅನಿತಾ. ನಾನು ಹೇಳಿಲ್ವಾ ಅಕ್ಷತಾ ಆವಾಗಲೇ, ಇಷ್ಟೇ ನನ್ನ ಹತ್ರ ಇರೋದು ಕಣೆ. ಇದನ್ನೇ ಹಾಕೊಳ್ಳೋದಿದ್ರೆ ಹಾಕೋ, ಇಲ್ಲ ಅಂದ್ರೆ ಬಿಡು, ಅಮ್ಮನ ಹತ್ರ ಹೇಳಿ ಬೇರೆ ತರಿಸ್ಕೊಳ್ಳಿವೆ. ಅವ್ವ ಅವ್ವ, ಬೇಡ ಬೇಡ, ಚಿಕ್ಕಮ್ಮಂಗೆ ಮಾತ್ರ ಹೇಳ್ಬೇಡ, ನಾನು ಇವನೇ ಹಾಕೋತೀನಿ ಬೇಕಾದ್ರೆ. ಯಾಕೆ ನೀನು ಅಷ್ಟೊಂದು ಭಯ ಪಡ್ತೀಯ ಅಮ್ಮ ಅಂದ್ರೆ? ಏ ಆ ಥರ ಏನಿಲ್ಲ ಕಣೆ, ಭಯ ಏನಿಲ್ಲ. ಹ್ಮ್, ಹ್ಮ್. ಭಯ ಇಲ್ಲ ಬಿಡು. ಅಮ್ಮ ನಿಂಗೆ ಬೇಜಾರು ಮಾಡುತ್ತೇನೆ, ಯಾವಾಗಲೂ ಬೇಜಾರು ಮಾಡುತ್ತೆ, ಬೈಯುತ್ತೆ ಇರುತ್ತೆ ಅಲ್ವಾ? ಹ್ಮ್, ಏನು ಮಾಡೋಕ್ಕಾಗಲ್ಲ ಬಿಡು. ಹೌದು, ನನ್ನ ಹಣೆ ಬರ ಅನ್ಕೊಂಡು ಸುಮ್ಮನಾಗಬೇಕು, ಇನ್ನೇನು ಮಾಡೋಕ್ಕಾಗುತ್ತೆ ನಾವು. ಅಕ್ಷತಾ, ನಾನು ಸ್ಕೂಲ್ ಟ್ರಿಪ್ ಹೋಗ್ತಿದ್ದೀನಿ ಕಣೆ. ಹ್ಞೂ, ಸ್ಕೂಲ್ ಟ್ರಿಪ್ ಹೋಗ್ತಿದ್ದೀನಿ. ಒನ್ ವೀಕ್ ಗೊತ್ತಾ, four thousand five hundred rupees. ಅಮ್ಮ ಹೋಗ್ಬಾ ಅಂತ ಹೇಳಿದ್ರು, ನಂಗೆ ತುಂಬ ಖುಷಿ ಆಯಿತು ನನಗೆ. ಹೌದಾ, ಆಯಿತು, ಒಳ್ಳೇದಾಗ್ಲಿ, ಚೆನ್ನಾಗಿ ಹೋಗ್ಬಾ ಆಯ್ತಾ? ಹ್ಞೂ ಕಣೆ, thank you so much. ಹಾಂ, ಅಮ್ಮ ಏನಾದರೂ ಅಂದರೆ ಬೇಜಾರು ಮಾಡ್ಕೋಬೇಡ ಆಯಿತಾ? ಆ ಥರ ಏನೂ ಇಲ್ಲ ಬಿಡು, ಚಿಕ್ಕಮ್ಮ ಏನು ಯಾವಾಗಲೂ ಬೈತಿರುತ್ತೆ, ಬೇಜಾರೇನು ಮಾಡ್ಕೊಳ್ಳಲ್ಲ ನಾನು. ಹ್ಞೂ ಸರಿ ಬಿಡು, ಆಯಿತು. ಹಾಂ, ಅಮ್ಮಂಗೆ ಬಟ್ಟೆ ಕೊಟ್ಟೆ ಅಂತ ಹೇಳ್ಬಿಡು ಆಯಿತಾ? ಅದಕ್ಕೂ ಕಯ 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 ಅನ್ನುತ್ತೆ. ಸರಿ ಆಯಿತು. ನನಗೂ ಅಮ್ಮ ಇದ್ದಿದ್ರೆ ಈ ಥರ ಅರಕಲು ಬಟ್ಟೆ ಹಾಕೊಳ್ಳೋ ಪರಿಸ್ಥಿತಿ ಬರ್ತಾಯ್ತಾ? ಅಯ್ಯೋ ದೇವ್ರೇ, ನನ್ಗೆ ಯಾಕಪ್ಪ ಇಂಥ ನರ್ಕ ತೋರಿಸ್ತಾ ಇದೀಯಾ? ನಾನು ಬೇರೆ ಬೇರೆಯವ್ರ ಬಟ್ಟೆ ಎಲ್ಲ ಹಾಕೋತಿದ್ದೀನಿ ಇವಾಗ. ನಾನು ಯಾವಾಗಲೂ ಬೇರೆಯವ್ರ ಬಟ್ಟೆನೇ ಹಾಕೊಂಡಿರ್ಬೇಕು, ಅವಳು ಹಾಕೊಂಡ್ ಬಿಟ್ಟವನೇ ಹಾಕೋಬೇಕು. ನನಗೆ ಅಂತ ಹೊಸ ಬಟ್ಟೆ ತಂದು ಕೊಡೋಕೆ ಯಾರೂ ಇಲ್ಲ ಗೊತ್ತಾ? ಏನ್ ಮಾಡೋಕ್ಕಾಗುತ್ತೆ, ದೇವರು ನಮಗೂ ಒಂದಿನ ಒಳ್ಳೇದು ಮಾಡ್ತಾನೆ ಅಷ್ಟೇ. ನಾನು ಯಾರಿಗೋಸ್ಕರ ಬದುಕಬೇಕು? ನನ್ನಿಂದ ನಂಗೂ ಎಲ್ಲರಿಗೂ ತೊಂದರೆ, ನಮ್ಮ ಅಪ್ಪಂಗೂ ತೊಂದರೆ. ಇಲ್ಲ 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 ಇಲ್ಲ, ನಮ್ಮ ಅಪ್ಪಂಗೆ ನಾನು ಬಿಟ್ಟರೆ ಇನ್ಯಾರೂ ಇಲ್ಲ. ನಮ್ಮ ಅಪ್ಪನೇ ನಂಗೆಲ್ಲ, ನಮಗೆ ನಮ್ಮಪ್ಪ, ನಾನು ನಮ್ಮ ಅಪ್ಪಂಗೆ. ನಾನು ಸಾಯೋ ನಿರ್ಧಾರ ಮಾತ್ರ ಮಾಡಬಾರ್ದು, ನಮ್ಮ ಅಪ್ಪಂಗೋಸ್ಕರನಾದ್ರೂ ನಾನು ಬದುಕಬೇಕು. ಅಕ್ಷತಾ, ಅಕ್ಷತಾ, ಏನೇ ಮಾಡ್ತಾ ಇದೀಯಾ? ಏನಿಲ್ಲ ಚಿಕ್ಕಮ್ಮ, ಬನ್ನಿ ಚಿಕ್ಕಮ್ಮ.